Songs of devotion in perfect harmony. Experience grace in Shree Swara Musical Journey.
ಎಲ್ಲರಿಗೂ ನಮಸ್ಕಾರ. ಎಲ್ರನ್ನೂ Shree Swara Musical Journey ಚಾನಲ್ಗೆ ಸ್ವಾಗತ ಮಾಡ್ತೀನಿ. ನಾನು ಶ್ರೀಲಕ್ಷ್ಮಿ. ಕಳೆದ ವಿಡಿಯೋದಾಗ ನೋಡಿದ್ರಿ ಗಣಪತಿಗೆ ಏನೆಲ್ಲ ಹೆಸರು ಕರೀತಾರ ಮತ್ತು ಅದ್ರ ಹಿನ್ನೆಲೆ ಎಲ್ಲ ನೋಡಿದ್ವಿ. ಇವತ್ತಿನ ವಿಡಿಯೋದಾಗ ನಾವು ಗಣಪತಿ ಇನ್ನೊಂದು ಹೆಸರಿನೊಂದಿಗೆ ಬಂದೀವಿ. ಅದು ಯಾವ್ದಂದ್ರ ವಿನಾಯಕ. ಗಣಪತಿಗ ವಿನಾಯಕ ಯಾಕೆ ಕರೀತಾರಂದ್ರ, ಇದು ಒಂದು ವರ್ಡ್ ನೋಡಾಕ್ ಬಹಳ ಸಿಂಪಲ್ ಅದ, ಆದ್ರ ಬಹಳ ಒಳಗಿನ ಅರ್ಥ ಭಾಳ ಅದ. ವಿನಾಯಕ ವಿನಾಯಕ ಅಂದ್ರ ಸಂಸ್ಕೃತದೊಳಗ ವಿ ಅಂದ್ರ ಇಲ್ಲ, ರಹಿತ ಅಂತ ಅರ್ಥ ಕೊಡ್ತದ. ನಾಯಕ ಅಂದ್ರ ಒಡೆಯ, ನಾಯಕ ಅಂತ ಹಿಂಗೆಲ್ಲ ಅರ್ಥ ಕೊಡ್ತದ. ಇದ್ರದ್ದು ಅರ್ಥ ಏನಂದ್ರ ಗಣಪತಿ ಆ ಅವರಿಗಿಂತ ಯಾರು ದೊಡ್ಡ ದೇವ್ರಲ್ಲ, ಯಾರು ನಾಯಕರಲ್ಲ, ಅವನ ನಾಯಕ ಅಂತ ಹೆಸರು ಕೊಡ್ತದ, ಅಂದ್ರ ಅರ್ಥ ಕೊಡ್ತದ. ಮತ್ತ ಅವನ ಭಕ್ತರ ಒಂದು ಕಷ್ಟಗಳನ್ನ ಹೋಗಲಾಡಿಸ್ತಾನ ಅಂತ ಹೇಳಾಕ ವಿನಾಯಕ ಅಂತ ಹೇಳಿ ಅರ್ಥ ಬರ್ತದ ಗಣಪತಿಗ. ಹಂಗಾಗಿ ಗಣಪತಿಗ ವಿನಾಯಕ ಅಂತ ಹೇಳಿ ಕರೀತಾರ. ಇವತ್ತ ನಾವು ಹಾಡ್ತಿರೋ ಹಾಡು ಪಾಹಿ ಪಾಹಿ ಗಜಾನನ ಅಂತ ಹಾಡು. ಹಾಡು ಭಾಳ ಸಿಂಪಲ್ ಅದ, ನೀವು ಕಲೀರಿ ಮತ್ತು ನಿಮ್ಮ ಮಕ್ಳಿಗೂ ಕಲಿಸ್ರಿ. ಮಕ್ಳಿಗೆ ಕಲ್ಸಾಕಂತೂ ಭಾಳ ಸಿಂಪಲ್ ಅದ. ಅವ್ರ ಏನಾದರೂ ಸ್ಕೂಲ್ ಫಂಕ್ಷನ್ಸ್ದಾಗ ಇನಾಗ್ರೇಷನ್ ಸಾಂಗ್ ಆಗಿನೂ ಹಾಡಬಹುದು. ಹಾಡು ಮಾತ್ರ ಭಾಳ ಸಿಂಪಲ್ ಅದ. ಸೊ ನಾನು ಫಸ್ಟಿಗೆ ಹಾಡ್ತೀನಿ, ನೆಕ್ಸ್ಟ್ ಲೈನ್ ನಿಮಗೆ ಬಿಟ್ಟಿರ್ತೀನಿ, ಅಲ್ಲಿ ನೀವು ಹಾಡ್ರಿ. ಲಾಸ್ಟ್ಗೆ ತಬ್ಲಾದೊಳಗೆ ಹೆಂಗೆ ಹಾಡೋದಂತ ನೋಡೋಣ್ರಿ. ಬರೀಗ ಹಾಡು ಚಾಲು ಮಾಡೋಣ. ಪಾಹಿ ಪಾಹಿ ಗಜಾನನ ಪಾರ್ವತಿ ನಂದನ ಗಜಾನನ. ಪಾಹಿ ಪಾಹಿ ಗಜಾನನ ಪಾರ್ವತಿ ನಂದನ ಗಜಾನನ. ಮೂಷಿಕವಾಹನ ಗಜಾನನಂ ಮೂಷಿಕವಾಹನ ಗಜಾನನಂ ಮೋದಕಹಸ್ತ ಗಜಾನನ. ಪಾಹಿ ಪಾಹಿ ಗಜಾನನ ಪಾರ್ವತಿ ನಂದನ ಗಜಾನನ. ಚಾಮಲಕರ್ಣ ಗಜಾನನಂ ಚಾಮಲಕರ್ಣ ಗಜಾನನಂ ವಿಲಂಬಿತಸೂತ್ರ ಗಜಾನನ. ಪಾಹಿ ಪಾಹಿ ಗಜಾನನ ಪಾರ್ವತಿ ನಂದನ ಗಜಾನನ. ಸಿದ್ಧಿವಿನಾಯಕ ಗಜಾನನಂ ನಮಾಮಿ ವಿದ್ಯಾ ಸರವರತಕಜಂ. ಪಾಹಿ ಪಾಹಿ ಗಜಾನನ ಪಾರ್ವತಿ ನಂದನ ಗಜಾನನ. ಉಮಾಸುತಂ ಶೋಕವಿನಾಶಕರಣಂ ನಮಾಮಿ ವಿಘ್ನೇಶ್ವರ ತವ ಪಾದಪಂಕಜಂ. ಪಾಹಿ ಪಾಹಿ ಗಜಾನನ ಪಾರ್ವತಿ ನಂದನ ಗಜಾನನ. ಗಜಾನನಂ ಭೂತಗಣಾದಿಸೇವಿತಂ ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ವಜಂಬುಫಲಸಾರಭಕ್ಷಿತಂ ಪಾಹಿ ಪಾಹಿ ಗಜಾನನ ಪಾರ್ವತಿ ನಂದನ ಗಜಾನನ. ಪಾರ್ವತಿ ನಂದನ ಗಜಾನನ. ಪಾರ್ವತಿ ನಂದನ ಗಜಾನನ. ಇದಿಷ್ಟ ಹಾರ್ಮೋನಿಯಂದಾಗ ಹಾಡಾಗಿತ್ತ. ಈಗ ತಾಳದ ಒಳಗೆ ಹೆಂಗೆ ಹಾಡುದಂತ ನೋಡೋಣ್ರಿ. ಇದು ಭಜಂಟೇಕ ತಾಳ ಆಗಿರ್ತದ. ನಾನು one fifty B P M ಇಟ್ಕೊಂಡಿರ್ತೇನೆ, ನೀವು ಅಷ್ಟು ಇಟ್ಕೊಂಡು ಪ್ರಾಕ್ಟೀಸ್ ಮಾಡ್ರಿ. ಪಾಹಿ ಪಾಹಿ ಗಜಾನನ, ಪಾರ್ವತಿ ನಂದನ ಗಜಾನನ. ಪಾಹಿ ಪಾಹಿ ಗಜಾನನ, ಪಾರ್ವತಿ ನಂದನ ಗಜಾನನ. ಮೂಷಿಕ ವಾಹನ ಗಜಾನನಂ, ಮೂಷಿಕ ವಾಹನ ಗಜಾನನಂ, ಮೋದಕ ಹಸ್ತ ಗಜಾನನ. ಪಾಹಿ ಪಾಹಿ ಗಜಾನನ, ಪಾರ್ವತಿ ನಂದನ ಗಜಾನನ. ಚಾಮಲಕರ್ಣ ಗಜಾನನಂ, ಚಾಮಲಕರ್ಣ ಗಜಾನನಂ, ವಿಲಂಬಿತ ಸೂತ್ರ ಗಜಾನನ. ಪಾಹಿ ಪಾಹಿ ಗಜಾನನ, ಪಾರ್ವತಿ ನಂದನ ಗಜಾನನ. ಸಿದ್ಧಿವಿನಾಯಕ ಗಜಾನನಂ, ಸಿದ್ಧಿವಿನಾಯಕ ಗಜಾನನಂ, ನಮಾಮಿ ವಿದ್ಯಾ ಸರವರತಕಜಂ. ಪಾಹಿ ಪಾಹಿ ಗಜಾನನ, ಪಾರ್ವತಿ ನಂದನ ಗಜಾನನ. ಉಮಾಸುತಂ ಶೋಕವಿನಾಶಕರಣಂ, ಉಮಾಸುತಂ ಶೋಕವಿನಾಶಕರಣಂ, ನಮಾಮಿ ವಿಘ್ನೇಶ್ವರ ತವ ಪಾದಪಂಕಜಂ. ಪಾಹಿ ಪಾಹಿ ಗಜಾನನ, ಪಾರ್ವತಿ ನಂದನ ಗಜಾನನ. ಗಜಾನನಂ ಭೂತಗಣಾದಿಸೇವಿತಂ, ಗಜಾನನಂ ಭೂತಗಣಾದಿಸೇವಿತಂ, ಕಪಿಧ್ವಜಂಬುಫಲಸಾರಭಕ್ಷಿತಂ. ಪಾಹಿ ಪಾಹಿ ಗಜಾನನ, ಪಾರ್ವತಿ ನಂದನ ಗಜಾನನ ಪಾಹಿ ಪಾಹಿ ಗಜಾನನ, ಪಾರ್ವತಿ ನಂದನ ಗಜಾನನ, ಪಾರ್ವತಿ ನಂದನ ಗಜಾನನ, ಪಾರ್ವತಿ ನಂದನ ಗಜಾನನ. ನಮ್ಮ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡ್ರಿ ಮತ್ತು ಶೇರ್ ಮಾಡ್ರಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ ಅಂತ ಕೇಳ್ಕೊಳ್ಳುತ್ತಾ ನಾಳೆ ಇನ್ನೊಂದು ಹಾಡಿನೊಂದಿಗೆ ಮತ್ತು ಗಣಪತಿಯ ಇನ್ನೊಂದು ಹೆಸರಿನೊಂದಿಗೆ ನಾವು ನಿಮ್ಮ ಜೊತೆ ಬರ್ತೀವಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. ಎಲ್ರಿಗೂ ಶುಭವಾಗಲಿ.